ಸೊ ಗೈಸ್, ಇವತ್ತು ನಾನು ನಿಮಗೆ ಯಾವ ಥರ ರಿಜಿಸ್ಟರ್ ಆಗಬೇಕು ಅಂತ ಹೇಳ್ಕೊಡ್ತೀನಿ Megha Pari ಗೇಮಲ್ಲಿ. ಸಿಂಪಲ್ಲಾಗಿ ನನ್ನ ಗ್ರೂಪಲ್ಲಿ ಹೋಗ್ಬಿಟ್ಟು ರಿಜಿಸ್ಟರ್ ಓಪನ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಓಪನ್ ಮಾಡ್ಕೊಳ್ಳಿ. ಮತ್ತು ಯಾರನ್ನ ಟೆಲಿಗ್ರಾಮ್ ಜಾಯ್ನ್ ಇಲ್ಲ, ಬೇಗ ಟೆಲಿಗ್ರಾಮ್ ಜಾಯ್ನ್ ಆಗ್ಬೋದು. ಇನ್ಸ್ಟಾಗ್ರಾಮಲ್ಲಿ ಕೆ ಎಸ್ ಟ್ರೇಡಿಂಗ್ ಅಂತ ಸರ್ಚ್ ಮಾಡಿ ಫಾಲೋ ಮಾಡ್ಕೊಂಡು ಬೈದ ಟೆಲಿಗ್ರಾಮ್ ಟೆಲಿಗ್ರಾಮ್ ಜಾಯ್ನ್ ಮಾಡ್ಕೊಳ್ಳಿ. ಮತ್ತು ಎರಡು ಮೆಂಬರ್ಸ್ ಎಲ್ಲ ಬಂದಿದ್ದೀರಲ್ಲ, ಚಾನಲ್ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡ್ಕೊಳ್ಳಿ. Old members channel subscribe and like ಒಂದು ಕಮೆಂಟ್ ಮಾಡಿಬಿಟ್ಟು ಹೋಗಿ. ಫಸ್ಟ್ ಓಪನ್ ಮಾಡ್ಕೊಂಡು ಕೂಡ ನಿಮಗೆ ಇಮೇಲ್ ಕೇಳುತ್ತೆ. ಇಮೇಲಲ್ಲಿ ಹಾಕ್ಕೊಳ್ಳಿ, ನಿಮ್ಮ ಫೋನಲ್ಲಿರೋದು. ಇಮೇಲ್ ಹಾಕೊಂಡು ಕೂಡ ಒಂದು ಸಿಂಪಲ್ಲಾಗಿ ನಿಮ್ಗೊಂದು ನಂಬರ್ ಕೇಳುತ್ತೆ. ನಂಬರ್ನ ಆ್ಯಡ್ ಮಾಡ್ಕೊಂಬಿಟ್ಟು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಕೂಡ ನಿಮ್ಗೆ ಇಲ್ಲಿ ಒಂದು ಪಾಸ್ವರ್ಡು, ಒಂದು ಪ್ರೊಮೋ ಕೋಡ್ ಕೇಳುತ್ತೆ. ಪ್ರೊಮೋ ಕೋಡಲ್ಲಿ R C B E ten promo code use ಮಾಡ್ಕೊಳ್ಳಿ. ಅದರಿಂದ ನೀವು ಬೆನಿಫಿಟ್ಸ್ ಇದೆ. ಏನಕ್ಕೆ ಅದು ಯಾವ ಥರ ವಿಡ್ರಾ ಪ್ರಾಬ್ಲಮ್, ಡೆಪಾಸಿಟ್ ಪ್ರಾಬ್ಲಮ್ ನಿಮಗೆ ಶೋ ಬರಲ್ಲ, ಸರಿನಾ? ಆಮೇಲೆ ರಿಜಿಸ್ಟರ್ ಲಿಂಕ್ ಕಾಣ್ತಾ ಓಪನ್ ಮಾಡ್ಕೊಳ್ಳಿ. Promo code hundred percent use ಮಾಡ್ಕೊಂಡೇ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಲಾಸ್ ಇಲ್ಲ, ಏನು ಪ್ರಾಫಿಟ್ ಇರುತ್ತೆ ಜಾಸ್ತಿ. ಓಪನ್ ಮಾಡ್ಕೊಂಡು ಕೂಡ ಇದನ್ನ ಕಂಪ್ಲೀಟ್ ಮಾಡ್ಕೊಂಡು ಓಪನ್ ಮಾಡ್ಕೊಳ್ರಿ. ಈ ಥರ ಓಪನ್ ಆಗುತ್ತೆ. ಆಮೇಲೆ ಪಕ್ಕದಲ್ಲಿ ಡೆಪಾಸಿಟ್ ಆಪ್ಷನ್ ಅಂತ ಇರುತ್ತೆ ನೋಡಿ, ಸೈಡ್ ಒಳಗೆ ಮೆನು ಪಕ್ಕದಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ನಿಮಗೆ ಇಂಟರ್ಫೇಸ್ ಶೋ ಆಗುತ್ತೆ. ಇಲ್ಲಿ ನಿಮಗೆ PhonePe, Google Pay, U P I D, all currency ನಿಮಗೆ ಇಲ್ಲಿ ಅವೈಲೇಬಲ್ ಇದೆ, ಓಕೆನಾ? ಯು ಎಸ್ ಟಿ ಡಿ ಎಲ್ಲ ಅವೈಲೇಬಲ್ ಇದೆ, ಓಕೆನಾ? ಇಲ್ಲಿ ನೀವು ಫಸ್ಟ್ ನಾನು ಸಿಂಪಲಾಗಿ ಗೂಗಲ್ ಪೇ ಓಪನ್ ಮಾಡ್ಕೊಳ್ತೀನಿ. ಗೂಗಲ್ ಪೇ ಓಪನ್ ಮಾಡ್ಕೊಂಬಿಟ್ಟು minimum five hundred rupees deposit ಇರುತ್ತೆ. ನಾನು ಅಲ್ಲಿ U U T R number ಕಾ U P I D copy ಮಾಡ್ಕೊಂಬಿಟ್ಟು ಫೋನ್ಪೇನ open ಮಾಡ್ಕೊಳ್ತೀನಿ. ಅಲ್ಲಿ ಕಾಪಿ ಅಂತ ಇತ್ತು ನೋಡಿ, ಇದೆ ಯು ಪಿ ಐ ಡಿ, ಅದನ್ನ ಕಾಪಿ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಬರುತ್ತೆ, ಯಾರಿಗೆ ಬರಲ್ಲ ಅವ್ರು ನೋಡ್ತಾ ಇರ್ಬೋದು. ಯು ಪಿ ಐ ಡಿ ಮೇಲೆ ಓಪನ್ ಮಾಡ್ಕೊಂಬಿಟ್ಟು ಇಲ್ಲಿ ತಂದ್ಬಿಟ್ಟು ಯು ಪಿ ಐ ನಂಬರ್ ಹಾಕ್ಕೊಳ್ಳಿ. ಓಕೆ, ನಾನು ಇಲ್ಲಿ ಸೆಟ್ ಹಾಕೊಂಬಿಡ್ತೀನಿ ಸಿಂಪಲ್ಲಾಗಿ. ಅದನ್ನ ನಾನು ಇಲ್ಲಿ ಪೇಸ್ಟ್ ಮಾಡಿಬಿಡ್ತೀನಿ, ಕಾಪಿ ಮಾಡ್ಕೊಂಡಿದ್ದು. ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ಅದೇನು ಹೆಸರು ಇರ್ತದೆ, ಇಲ್ಲಿ ಹೆಸರಿದೆ. ಆಮೇಲೆ ನೀವು ಎದರಿಂದ ಪೇ ಮಾಡಿದೆ, ಯಾವ ನಮ್ಮ ಯಾವ ಹೆಸರಿಂದ ಪೇ ಮಾಡಿದ್ರೆ ಅದು ಪೇ ನಂಬರ್ ಇಲ್ಲ ನೇಮನ್ನು ಹಾಕೊಂಬಿಟ್ಟು ಡನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು minimum five hundred rupees deposit ಮಾಡ್ತಾಯಿದ್ದೀನಿ. ಒನ್ ಲ್ಯಾಕ್ ತನಕ ಡೆಪಾಸಿಟ್ ಮಾಡ್ಬೋದು. ನಾವು only five hundred rupees deposit ಮಾಡಿ ತೋರಿಸ್ತಾ ಇರೋದು. ನೀವು ಕಮ್ಮಿ ಅಮೌಂಟ್ ಡೆಪಾಸಿಟ್ ಮಾಡಿಬಿಟ್ಟೆ ಪ್ಲೇ ಮಾಡಿ ನೋಡಿ, ಆಮೇಲೆ ಪ್ರಾಫಿಟ್ ಆದರೆ ಜಾಸ್ತಿ ಡೆಪಾಸಿಟ್ ಮಾಡಿ. ಓಕೆ, ರಿಜಿಸ್ಟರ್ ಆದ ಕೂಡ ಡೆಪಾಸಿಟ್ ಪ್ಲೇ ಆದ ಕೂಡ ಈ ಥರ ಇಂಟರ್ಫೇಸ್ ಬರುತ್ತೆ. ಆಮೇಲೆ ನೀವೇನು ಮಾಡಬೇಕು ಅಂದರೆ your details ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಅಂತ ಇಲ್ಲೊಂದು ಸ್ಕ್ರೀನ್ಶಾಟ್ನ ನೀವು ಹೊಡ್ಕೊಂಬಿಡಿ, ಸರಿನಾ? ಯು ಟಿ ಆರ್ ನಂಬರ್ನ ಕಾಪಿ ಮಾಡ್ಕೊಳ್ಳಿ, ಹಾಗೆ ಒಂದು ಸ್ಕ್ರೀನ್ಶಾಟು ನೀವು ಇಟ್ಕೊಂಬಿಡಿ, ಏನಕ್ಕಂದರೆ ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಮತ್ತು ಫೈವ್ ಇಲ್ಲ ಸಿಕ್ಸ್ ಮಿನಿಟ್ಸಲ್ಲೇ ಇದು ಅಮೌಂಟ್ ನಿಮ್ಮ ಅಕೌಂಟಲ್ಲಿ ಬ್ಯಾಡ್ ಆಗಿಬಿಡುತ್ತೆ. ಓಕೆ, ಓಪನ್ ಮಾಡ್ಕೊಂಡು ಕೂಡ ಇಲ್ಲಿ ಒಂದು ನಿಮಗೆ ಯು ಟಿ ಆರ್ ನಂಬರ್ ಕೇಳುತ್ತೆ. U T R number paste ಮಾಡಿ ಕೆಳಗಡೆ. ಆಮೇಲೆ ಇಲ್ಲಿ ನಿಮಗೆ ಆರ್ಡ್ರ್ I D ಕೇಳುತ್ತೆ. ಮೇಲೆ ನೋಡ್ಬೋದು ಕಾಣ್ತಿದೆ ಟಿ ಎಚ್ ಯು ಅಂತ ಎಲ್ಲ ಸೇಮ್ ಇರುತ್ತೆ. ಅದನ್ನ ತಂದ್ಬಿಟ್ಟು ಇಲ್ಲಿ ಪೇಸ್ಟ್ ಮಾಡಿಬಿಡಿ. ಸಿಂಪಲ್ ಇದೆ ಗೈಸ್, ಈಸಿ ಟು ಈಸಿ ಇದೆ. ಒಂದು ಅರ್ಥ ಮಾಡ್ಕೊಂಬಿಟ್ರೆ ನೀವೆಲ್ಲ ಗೇಮಲ್ಲಿ ಟ್ರೈ ಮಾಡ್ತೀರ, ಸರಿನಾ? ಓಪನ್ ಕೆಳಗಡೆ ಮಾಡ್ಕೊಂಬಿಟ್ಟು ಅಲ್ಲಿ ಎಲ್ಲಿ ಯಾವ ಹೆಸರಿಂದ ಪೇ ಮಾಡಿದ್ರಲ್ಲ ಅದನ್ನೇ ಹೆಸರಿಂದ ಹಾಕ್ಕೊಂಬಿಟ್ಟು ಡನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಾಂದರೆ ಒಂದು ಫೋಟೋನ ನೀವು ಅಪ್ಲೋಡ್ ಮಾಡಿ, ಅಲ್ಲಿ ಹಾಕಿದ್ರಲ್ವ ಆ ಫೋಟೋನ ಇಲ್ಲಿ ಅಪ್ಲೋಡ್ ಮಾಡಿ, ಸರಿನಾ? ಏನಕ್ಕಂದರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಯಾವ ಥರ ನಿಮ್ಗೆ ಪ್ರಾಬ್ಲಮ್ ಸಿಗೋಲ್ಲ. ಬಂದರೂ ನಂಗೆ ನಂಗೆ ಡಿ ಎಮ್ ಮಾಡಿ, ಇಲ್ಲಾಂದರೆ ಹೆಲ್ಪ್ ಸೆಂಟ್ರಲ್ಲಿ ಹೋಗಿ ಮಾತಾಡಿ, ಅವ್ರು ಹಂಡ್ರೆಡ್ ಪರ್ಸೆಂಟ್ ಸೊಲ್ಯೂಷನ್ ಕೊಟ್ಟೇ ಕೊಡ್ತಾರೆ. ಓಕೆ, ನಾನು ಇನ್ನೊಂದು ಸಲ ಕೇಳ್ತಿದ್ದೇನೆ, ಇನ್ನೊಂದು ಸಲ ಹಾಕ್ಕೊಂಬಿಡ್ತೀನಿ, ಓಕೆನಾ?
ನನಗೆ ಯು ಟಿ ಆರ್ ನಂಬರ್ ಕೇಳ್ತದೆ, ಯು ಟಿ ಆರ್ ನಂಬರನ್ನು ಹಾಕೊಂಡ್ಬಿಡ್ತೀನಿ ಮತ್ತೊಂದು ಸಲ. ಯು ಟಿ ಆರ್ ನಂಬರ್ ಕೆಳಗಡೆ ನೀವು ಓದ್ಬೋದು, ಅಲ್ಲಿ ಯು ಟಿ ಆರ್ ನಂಬರ್ ಅಂತ ಇರುತ್ತೆ ಮತ್ತು ಕೆಳಗಡೆ, ಓಕೆನಾ? ಅದನ್ನ ಡನ್ ಅಂತ ಕ್ಲಿಕ್ ಮಾಡಿದ್ರೆ ಒಂದು ಟೂ ಮಿನಿಟ್ಸ್ ವೇಟ್ ಮಾಡೋಕ್ಕೈತೆ. ಎರಡೆರಡು ನಿಮಿಷ ವೇಟ್ ಮಾಡಿದ್ರೆ ನಿಮಗೆ ಈ ಥರ ಇಂಟರ್ಫೇಸ್ ಪೇಜ್ ಆಗುತ್ತೆ, ಸರಿನಾ? ಎಸ್ ಕಂಪ್ಲೀಟೆಡ್ ಅಂತ ತೋರಿಸಿದೆ, ರಿಕ್ವೆಸ್ಟ್ is completed ಅಂತ ತೋರಿಸಿದೆ. ಆ್ಯಂಡ್ ಈ ಥರ ರಿಜಿಸ್ಟರ್ ಮಾಡ್ಕೊಂಡು ಡೆಪಾಸಿಟ್ ಮಾಡ್ಕೊಂಡು ಪ್ಲೇ ಮಾಡ್ಬೋದು. ಸಖತ್ತಾಗಿ ಅರ್ನಿಂಗ್ ಇದೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇದರಲ್ಲಿ ಟೆನ್ ತೌಸಂಡ್.